PAHALGAM ಘಟನೆಯ ಬಳಿಕ ಬಹಳಷ್ಟು ಬೆಳವಣಿಗೆಗಳು ನಡೀತಾ ಇದ್ದಾವೆ. ಒಂದು ಕಡೆ ನಾವು ಪಾಕಿಸ್ತಾನಕ್ಕೆ ಅಟ್ಯಾಕ್ ಮಾಡ್ತೇವೆ ಅನ್ನೋದು ಒಂದು ಬೆಳವಣಿಗೆ, ಮತ್ತೊಂದು ಇಲ್ಲಿ ಇದ್ದವರನ್ನು ಅಟ್ಯಾಕ್ ಮಾಡುವ ಪ್ರಕ್ರಿಯೆಗಳು ನಡೀತಾ ಇದ್ದಾವೆ. ಈಗ ಬಂದಿರುವಂಥ ಹಿಮಾಂಶಿ ನರ್ವಾಲ್ರವರು, ಅಂದರೆ ಯಾವ ಫೋಟೋವನ್ನು ನಾವು ಬಹಳ ಈ ಈ ಪೆಹಲ್ಗಾಮ್ ಘಟನೆಯ ಬಳಿಕ ನೋಡ್ತಾ ಇದ್ವೋ, ಅಂದರೆ ಒಬ್ಬ ಪತಿಯ ಮರಣದ ಬಳ ಪಕ್ಕದಲ್ಲಿ ಒಬ್ಬ ಮಹಿಳೆ ಕೂತ್ಕೊಂಡಿರೋದು, ಆ ಹಿಮಾಂಶಿ ನರ್ವಾಲ್ರನ್ನು ಅತಿಯಾಗಿ ಟ್ರೋಲ್ ಮಾಡಲಾಗ್ತದೆ. ಅವ್ರು ಹೇಳಿದ್ದೇನು ಅಂದರೆ, ಇಲ್ಲಿ ಶಾಂತಿ ನೆಲೆಸಲು ಬಿಡಿ, ಕಾಶ್ಮೀರಿಯನರನ್ನು ಮುಸ್ಲಿಮರನ್ನು ಟಾರ್ಗೆಟ್ ಮಾಡೋದು ಬಿಡಿ, ಇಷ್ಟು ಹೇಳಿದ್ದು. ಅವರು ಇನ್ನಿಲ್ಲದಂತೆ ಅವರು ಎಲ್ಲಿ ಕಲ್ತಿದ್ದಾರೆ, ಏನು ಮಾಡಿದ ಹಿಸ್ಟ್ರಿಯನ್ನು ತೆಗೆದು ಅವರನ್ನು ಟ್ರೋಲ್ ಮಾಡಲಾಗ್ತಾ ಇದೆ, ಅವರನ್ನು ಹಿಂಸಿಸಲಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಅಂದರೆ ಅತಿ ಹೆಚ್ಚು karnataka ದಲ್ಲಿ ಟ್ರೋಲ್ಗೆ ಒಳಗಾದ ಮಂಜುನಾಥರವರ ಪತ್ನಿ ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ಈ ಹಿನ್ನೆಲೆಯಲ್ಲಿ ಒಂದಿಷ್ಟು ಮಾತುಕತೆ ಅವರ ಜೊತೆ ಆಡಲಿಕ್ಕೆ ಬಯಸ್ತಾ ಇದ್ದೇವೆ.
ನಮ್ಮ ಮನೆಯವರಿಗೆ, ನನ್ನ ಹಸ್ಬೆಂಡಿಗೆ ಎಲ್ಲಿದಾಯಿತೋ ಜಸ್ಟ್ ಒಂದು ನಾಲ್ಕು ಹೆಜ್ಜೆ ಆಚೆ ಅವರು ಹಸ್ಬೆಂಡ್ ಕೂಡ ಇದಾಗಿತ್ತು.
ಹ್ಞೂ
ಅವ್ರಿಗೂ ಹಿಂದ್ಗಡೆ ಕುತ್ತಿಗೆ ಗುಂಡು ಬಿದ್ದಿತ್ತು. ನಾನು ಹೋಗಿ ನೋಡಿದೆ.
ಹ್ಞೂ
ಅದು ನಿಜವಾಗ್ಲೂ ಅದು ಈಗಲೂ ನೆನೆಸ್ಕೊಂಡ್ರೆ ಅದು ಹೇಳಕ್ಕೆ ಬರೋದಿಲ್ಲ ಸರ್. ಜಸ್ಟ್ ಮ್ಯಾರೇ ಇನ್ನೂ ಒಂದು ವಾರ ಆಗಿತ್ತಷ್ಟೇ ಮದುವೆ ಆಗಿ.
ಹ್ಞೂ ಸೊ ಅದು ಈ ಘಟನೆಗಿಂತ ಮೊದಲು ನೀವು ಅವರನ್ನು ಭೇಟಿಯಾಗಿದ್ದೀರಾ, ಮಾತಾಡಿದ್ದೀರಾ?
ಇಲ್ಲ ಇಲ್ಲ ಅಲ್ಲ ಅಲ್ಲ, ಇದು ಆದಾಗಲೇ ಅಲ್ಲಿ ಗೊತ್ತಾಗಿತ್ತು.
ಮಾತಾಡೋದಾದ್ರೆ ಇಲ್ಲ ಇಲ್ಲ ಸೊ ನೋಡಿದ್ದೀರಿ. ಹ್ಞೂ ಸೊ ಹೀಗೆ ಅಂದರೆ ಹಿಂಸಿಸುವ ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಪೀಡನೆ ಮಾಡುವವರಿಗೆ ನೀವು ಏನು ಹೇಳ್ತೀರಿ?
ಅವರಿಗೆ ನಾವೇನೂ ಹೇಳೋ ಅವಶ್ಯಕತೆ ಇಲ್ಲ. ಯಾಕಂದರೆ ನಾವು ನಮ್ಮ ಕಷ್ಟ ನಾವೇನು ಅನುಭವಿಸ್ತಿದ್ದೀವಿ ನಮಗೆ ಗೊತ್ತು.
ಹ್ಞೂ
ಅದನ್ನು ನಾವು ಅತ್ಕೊಂಡು ಕಿರ್ಚ್ಕೊಂಡು ಅದು ಇನ್ನೊಬ್ರ ಮುಂದೆ ತೋರಿಸೋ ಇದು ನಮಗಿಲ್ಲ.
ಹ್ಞೂ
ನಾವೇನು ಫೇಸ್ ಮಾಡ್ತಿದ್ದೀವಿ ಅಂತ ನಮಗೆ ಗೊತ್ತು ಅಲ್ಲಿದ್ದವರಿಗೆ.
ಹ್ಞೂ
ಸೊ ಯಾರು ಏನು ಟ್ರೋಲ್ ಮಾಡಿದರೂ ನಾವೇನು ವೀಕು ಆಗಲ್ಲ.
ಹ್ಞೂ
ನಾವು ಅದನ್ನ ಎಷ್ಟು ಇದರಲ್ಲಿ ಎದುರಿಸಿ ಬಂದಿದ್ದೀವಿ ನಮಗೆ ಗೊತ್ತು.
ಅಂದರೆ
ಅದು ಅದು ಯಾರಿಗೂ ನಾವೇನು ನಾವು ಯಾ ಎಲ್ಲರೂ ಅಲ್ಲಿರೋರು ನಾವೇನು ಕೇಳ್ಕೊಳ್ತಿದ್ದೀವಿ ಅಂತಂದರೆ, ಯಾರೂ ಈ ಥರ ಇಷ್ಟು ಕೆಟ್ಟ ಇದನ್ನು ಫೇಸ್ ಮಾಡೋದು ಬೇಡ ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ.
ಹ್ಞೂ
ಅದಕ್ಕೆ ಟ್ರೋಲ್ ಮಾಡೋರಿಗೆ ಅದು ಅವ್ರ ಇಷ್ಟ, ಅವರು ಅವ್ರವ್ರ ವಿವೇಚನೆಗೆ ಬಿಟ್ಟಿದ್ದು. ಅದಕ್ಕೆ ನಾವು ಕೇರು ಮಾಡೋದಿಲ್ಲ. ಅದು ಅವರು ಅವ್ರು ಎಂಥವ್ರು ಅಂತ ತೋರಿಸ್ಕೊಡುತ್ತೆ ಅಷ್ಟೇ. ನಾವು ಅದಕ್ಕೇನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಯಾಕಂದರೆ ನಮಗೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ನಮಗೆ ನಮ್ಮ ಲೈಫೇ ಬೇ ನಮ್ಮ ಲೈಫೇ ಇದಾಗಿ ಹೋಗಿದೆ. ಅದಕ್ಕೆ ನಾವು ನಮ್ಮ ಇದನ್ನು ನಾವು ಅದಕ್ಕೆ ನೋಡ್ಕೊಳ್ತೀವಿ, ಬೇರೆದಕ್ಕೆ ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ.
ಅಂದರೆ ನೀವು ಹೇಳ್ತಾ ಇರೋದು ನಾವು ಯಾವ ದ ಪ್ರಮಾಣದ ನೋವನ್ನು ಅನುಭವಿಸಿದ್ದೇವೆ, ಆ ನೋವು ಈ ಟ್ರೋಲ್ಗಿಂತ ದೊಡ್ಡದು ಅಂತ ನೀವು ಹೇಳ್ತಾ ಇರೋದು.
ಹ್ಞೂ ಇದು ಆ ಈ ನೋವು ಮುಂದೆ ಇನ್ನೇನೂ ಇಲ್ಲ.
ಹ್ಞೂ
ಅದನ್ನು ನಾವು ಇಷ್ಟು ಒಂದು ಇದರಲ್ಲಿ ಫೇಸ್ ಮಾಡಿದ್ದೀವಿ ಅಂದರೆ ಇದಕ್ಕೆಲ್ಲ ನಾವು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋದಿಲ್ಲ.
ಓಕೆ, ಇದರ ಮಧ್ಯದಲ್ಲಿ ಕೆಲವು ಸಾಮಾಜಿಕ ಸಂಘಟನೆಯವರು ನಿಮ್ಮನ್ನು ಗೌರವಿಸಲಿಕ್ಕೆ ಅಥವಾ ನಿಮ್ಮನ್ನು ಮಾತಾಡಲಿಕ್ಕೆ ಬರ್ತಾ ಇದ್ದಾರೆ, ಮತ್ತು karnataka ದ ಮುಸ್ಲಿಂ ಬಾಂಧವ್ಯ ವೇದಿಕೆಯವರು ಕೂಡ ಈಗಷ್ಟೇ ಬಂದು ಹೋಗಿದ್ದಾರೆ. ಸೊ ಏನಲ್ಲಿ ಇಂತಹವರ ಬಗ್ಗೆ ನಿಮ್ಮ ಅಭಿಪ್ರಾಯ ಮತ್ತು ಟ್ರೋಲ್ ಮಾಡಿ ಎರಡನ್ನು ಕಂಪೇರ್ ಮಾಡಿ ಏನು ಹೇಳ್ತೀರಿ?
ನಾನು ಈ ನನ್ನ ನನ್ನ ಬಗ್ಗೆ ಆಗಲಿ ಅಥವಾ ಹಿಮಾಂಶಿ ಮೇಡಮ್ ಬಗ್ಗೆ ಆಗಿ ಬಗ್ಗೆ ಆಗಲಿ ಯಾರ ಬಗ್ಗೆನೂ ಅವ್ರು ಏನು ಟ್ರೋಲ್ ಮಾಡಿದರೂ ನಾವು ಯಾರೂ ಕುಗ್ಗೋದು ಇಲ್ಲ. ಯಾಕಂದರೆ ನಮಗೆ ನಮಗೆ ಅದೆಲ್ಲ ಮ್ಯಾಟ್ರೇ ಆಗೋದಿಲ್ಲ. ನಾವು ಏನು ಫೇಸ್ ಮಾಡಿದ್ದೀವಿ ನಾವು ಯಾರಿಗೂ ಬೇರೆಯವ್ರಿಗೆ ಆಗಲಿ ಅಂತಲೂ ನಾವು ಕೇಳ್ಕೊಳ್ಳೋದಿಲ್ಲ. ಏನಂದರೆ ನಮಗೆ ಫಸ್ಟ್ ಡೇ ಅವತ್ತದು ಘಟನೆ ನಡೆದಾಗಿಂದನೂ ಈ ಕ್ಷಣದವರೆಗೂ ನಮಗೆ ಎಲ್ಲರೂ ಸಹಕಾರ ಕೊಡ್ತಾ ಇದ್ದಾರೆ. ಯಾರ್ಯಾರು ಸಹಕಾರ ಕೊಟ್ಟಿದ್ರೋ ಅವರಿಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸಾಮಾನ್ಯವಾಗಿ ಎಲ್ಲ ಚಾನಲ್ನಲ್ಲಿ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂತಲೇ ಫೋಕಸ್ ಮಾಡ್ತಾರೆ. ಈ ವಿಷಯವನ್ನು ನೀವು ಯಾವ ರೀತಿ ಇದು ಮಾಡ್ತೀರಿ?
ಈ ಬಗ್ಗೆ ನನಗೇನು ಕಮೆಂಟ್ಸ್ ಮಾಡೋಕ್ಕೆ ಇಷ್ಟ ಇಲ್ಲ.
ಓಕೆ, ಅಲ್ಲ ನೀವು ಈ.
ಏಕೆಂದರೆ ನಾವು ತುಂಬ ಈಗ ನನಗೆ ಆ್ಯಕ್ಚುಲಿ ಈಗ ನನಗೆ ಈ ಇದನ್ನು ಕೊಡಲಿಕ್ಕೂ ನಾನು ನನ್ನ ಮನಸ್ಥಿತಿ ಸರಿ ಇಲ್ಲ. ನನಗೆ ತುಂಬ ವಿಷಯಗಳು ನಾನು ಇನ್ನೂ ಕ್ಲಾರಿಫೈ ತೊಗೊಂಡು ನನಗೆ ನನ್ನ ಲೈಫನ್ನು ಫಸ್ಟ್ ಸರಿ ಮಾಡ್ಕೊಳ್ಳೋದಿದೆ. ಈ ಈ ರೀತಿಯಾದ ದೊಡ್ಡ ವಿಚಾರಕ್ಕೆ ಯಾವುದೇ ಒಂದು ಹೇಳುವಂಥ ದೊಡ್ಡೋಳು ನಾನಲ್ಲ. ನಾನು ವೆರಿ ಸಿಂಪಲ್, ನನ್ನ ಲೈಫು ನನ್ನ ಫ್ಯಾಮಿಲಿ ಅಂತ ಇದ್ದೋಳು. ನನಗೆ ಯಾವುದೇ ಇದ್ರ ಬಗ್ಗೆ ನನಗೆ ಕ್ಲಾರಿಟಿ ಇಲ್ಲ. ನಾನು ಅಷ್ಟು ದೊಡ್ಡ ಕಮೆಂಟ್ ಕೊಡೋಷ್ಟು ದೊಡ್ಡೋಳು ಅಲ್ಲ. ನನಗೆ ನನ್ನ ಲೈಫ್ ಇವಾಗ ಫುಲ್ಲು ಇದಾಗೋಗಿದೆ, ಅದನ್ನು ಒಂದು ದಾರಿಗೆ ತಂದರೆ ಸಾಕಾಗಿದೆ ಅಷ್ಟೆ. ಸೊ ಬೇರೆ ಯಾವ ವಿಚಾರಕ್ಕೂ ನನಗೆ ಏನು ಕಮೆಂಟ್ ಇಷ್ಟ.
ಒಂದು ಪ್ರಶ್ನೆ ಒಂದು ಪ್ರಶ್ನೆ ನೀವು ಅದೇ ದಿನ ಅದೇ ಕ್ಷಣದಲ್ಲಿ ನಿಮಗೆ ಮಾಧ್ಯಮದವರು karnataka ದಿಂದ ಮಾತಾಡಿದರು. ಆ ಮಾಧ್ಯಮದಲ್ಲಿ ನೀವು ಮಾತಾಡ್ತಾ ಹೇಳಿದ್ರಿ, ನನಗೆ ಈ ಘಟನೆಯನ್ನು ನೋಡಿದ ನಂತರ ಕಣ್ಣಲ್ಲಿ ನೀರು ಕೂಡ ಬರ್ತಾ ಇಲ್ಲ ಅಂತ. ಸೊ ಸೊ ಅಂಥ ಪರಿಸ್ಥಿತಿ ಏ ಏನಿತ್ತು ಅನ್ನೋದನ್ನು ಸ್ವಲ್ಪ ವಿವರಿಸಿದರೆ.
ಆ್ಯಕ್ಚುಲಿ ನಾನು ಹೇಳಿದ್ದೀನಿ, ಅದು ಈಗಲೂ ಶಾಕಿಂಗೇ ಇದೆ. ನನಗೆ ಈಗಲೂ ಏನಾಗ್ತಿದೆ ನನ್ನ ಲೈಫಲ್ಲಿ ಅಂತ ಅರ್ಥ ಆಗ್ತಿಲ್ಲ. ವಿದಿನ್ ಟೂ ಸೆಕೆಂಡ್ಸಲ್ಲಿ ನಮ್ಮವ್ರು ನಮ್ಮ ಜೊತೆ ಇಲ್ಲ, ಆ ಥರ ರಕ್ತದಲ್ಲಿ ಇದರಲ್ಲಿ ಬಿದ್ದಿದ್ದಾರೆ ಅಂದರೆ ಅದು ಇದು ಯಾರಿಗೂ ಬೇಡ ಅಷ್ಟೆ.
Sanmarga news ಒಂದೂವರೆ ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ ಒಂದೂವರೆ ಲಕ್ಷವನ್ನ ಮೂರು ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.